ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ್ದೆ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ನಾನು ಹೊರಗೆ ಜಗಳಿಯಲ್ಲಿ ಮಚ್ಚ ಮಾಡಿ ಒಂದು ಥರದ ಅನ್ನ ನನಗೆ ಇಲ್ಲಿ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಇವರು ರಾತ್ರಿ ಹೋಗಿದ್ದಾರೆ ನಾನು ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಬಾಸಿಗೆ ಹೋಗಿ ಹಾಂ ಇಲ್ಲ ನನ್ನ ಯಾವುದೂ ಅವ್ರು ಕಡಿಲಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳು ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳಾಟಿಗಿರೋಲ್ಲರೂ ನಾನು ಹೇಳಿ ಬಿಡ್ತೀನೋ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಹಾಂ ಆ ಗನ್ಸ ಅದಕ್ಕೆ ಮಾನ ಎಲ್ಲ ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅಂದ್ರೆ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತೇನೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾವ್ರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ನಮ್ಮ ನಮ್ಮ ಮದುವೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಕಿಕೆಟ್ಟ ಅವಳಿಗೆ ನಾಚಿಕೆಲ್ಲ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದೂ ಸಹ ಅದೇ ಕಡ್ರೆ ಕಡ್ರೂ ಕಡ್ರಿ ಮದುವೆ ಹನ್ನೆರಡು ವರ್ಷ ನಮ್ಮ ಮನೇಲಿ ನಮ್ಮನೇಲೆ ನಾಯಿ ಥರ ಅನ್ನ ತಿಂದು ನಮ್ಮ ನಮ್ಮನೇಲೆ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡು ಮಾಡ್ಕೊಂಡಿದ್ದವ ಇವಳು ಸಹ ಅವನು ಒಳಗಡೆ ಕರ್ಸೋದು ತಾಯಿ ಅತ್ತೇನು ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಅನ್ನ ಹಾಕೋದು ಒಂದು ಅನ್ನ ಹಾಕಿದವಳು ಅಲ್ಲ ಗಂಡಿಗೆ ಒಂದು ಚಾ ಮಾರಿ ಕೊಟ್ಟವಳು ಅಲ್ಲ ನಾನು ಮನೆ ಬಂದರೆ ಒಂಥರ ಬಾಳೆ ಕುರ್ಸ್ಕೊಂಡು ಹೊರಗೆ ಹೊರಮದು ಇವರು ಕೆಲ್ಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರಾದರೂ ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ನನಗೆ ಬೇಜಾರಾದಾಗ ನಂಗೆಲ್ಲೋ ಬೇಜಾರಾಯಿತು ನನಗೆಲ್ಲೂ ಮನಸ್ಸು ತಂತ್ರ ಸಿಗ್ತಾ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾಯಿದೆ ಅದು ಅದಕ್ಕ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೊಟ್ಟು ನನ್ನ ಅಕ್ಕನ ಕೊಟ್ಟು ನನ್ನ ಮನೆಗೆ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆಗೆ ಬರ್ತದೆ ನಂಗೆ ಐದು ಲಕ್ಷ ಹಣ ಕೊಡಬೇಕಾದ್ರೆ ನಂಗೆ ಡಿಮ್ಯಾಂಡ್ ಇತ್ತು ಚೈತ್ರ ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರೆ ನೀವು ಮದುವೆ ಬನ್ನಿ ಇದನ್ನ ನಾನು ಐದು ಲಕ್ಷ ಹಣ ಇವಳಿ ಕೊಡೋದಾದರೆ ನಾನು ನಂಗೆ ಅಗತ್ಯ ಇಲ್ಲಂಥ ಮಕ್ಕಳು ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯ ಬಂದು ನೀವು ದುಡ್ಡು ಕೊಡಬೇಕು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಿಲ್ಲ ತಂದೆ ಇಲ್ಲದ ಮೂಗು ಅಂತ ಯಾರು ಒಬ್ಬ ವಿಡಿಯೋ ತಗೊಂಡು ಕಮ್ಮಿ ಕೊಟ್ಟಿದ್ದಾನೆ ಸುಳ್ಳು ಅಡಿಕೆ ಕೊಟ್ಟಿದ್ದಾನೆ ತಂದೆಯಿಲ್ಲದ ಮೂಗಳಂತೆ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಅಂತ ಕಮ್ಮಿ ಸುಳ್ಳು ಅಡಿಕೆ ಕೊಟ್ಟಿದ್ದನಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು oh, ಅಂತ ಗೋಂಜಿ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ನನ್ನ ಮಾನವ ಮರ್ಯಾದೆಗೆ ತೆಗೆದ್ರು ನನ್ನ ತಂದೆ ಹೆಸರಿಗೆ ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳು ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ಬದುಕಿದ್ದವಳು ನನ್ನೊಂದು ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವ ನಾಶ ಮಾಡಿಬಿಟ್ಟು ಅವಳಿಗೆಲ್ಲರೂ ಬಿಕ್ಕಿ ಪಡಿಸೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಅವಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರತ್ತರ ಅವಳು ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲಗೂ ಕೋಟಿ ಕೋಟಿ ಯಾರತ್ತೂ ಕೋಟಿ ಕೋಟಿ ಹಣ ಉಂಟು ಯಾರತ್ತೂ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಒಂದು ಮೀನು ಮಾರ್ಕೊಂಡು ಜೀವನ ಮಾಡ್ತಿದ್ದ ಅವನಿಗೆ ಅತ್ಯುತ್ತಾದ ಅತ್ಯುತ್ತಾದ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಥರ ಇಂಥ ಅವಳೇ ನೋಡ್ಕೊಂಡಿಲ್ಲ ಮನೆ ಅವಳು ಅವಳ ಮನೇಲಿ ನೋಡ್ಕೊಂಡೇನ್ ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕಟ್ಟಿದ ಮನೆ ಆವಾಗ ಆ ಆಕೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳು ಹನ್ನೆರಡು ಸಾವಿರ ಅದ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಅದರ ಉತ್ಪತ್ತಿ ಬಂದು ಬಂಡ ಎಲ್ಲ ಮರೇ ನನ್ನ ಹೆಂಚು ಜೀವನ ಮತ್ತಿದ್ದು ಮತ್ತು ಇವ್ ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ ನಾನು ಅಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದರೆ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಳಿಸ್ಕೊಂಡು ಹೋಗಿದ್ದರೆ ಅವ್ರಿಗೆ ಒಂದು ಅನ್ನ ಕೊಟ್ಟಿದ್ದಾರೆ ಅದು ನಾನು ಹೆಮ್ಮೆ ಪಡ್ತೀನಿ ಇವಳು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶವ ನಾನು ಸೇವೆಗೆ ಒಪ್ಪುದಿಲ್ಲ ಇದು ನನ್ನ ಹೆಸರು ಬಾಲಕೃಷ್ಣ ನಾಯ್ಕ